ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ನವರಾತ್ರಿ ನಿಮಿತ್ತ ದುರ್ಗಾಮಾತಾ ದೌಡ್ ಭಕ್ತಿ ಶ್ರದ್ಧೆ ವಿಜೃಂಭಣೆಯಿಂದ ಜರುಗಿತು ಮುನವಳ್ಳಿಯ ಪಟ್ಟಣದ ಯುವಕ ಯುವತಿಯರು ಹಾಗೂ ಚಿಕ್ಕ ಮಕ್ಕಳು ದುರ್ಗಾಮಾತಾ ದೌಡ್ನಲ್ಲಿ ಉತ್ಸಾಹದಿಂದ ಪಾಲ್ಗೊಂಡ್ರು ದುರ್ಗಾಮಾತಾ ದೌಡ್ ಮುನವಳಿಯ ಪಟ್ಟಣದ ಶ್ರೀಗಳು ಮುರುಘರಾಜೇಂದ್ರ ಶ್ರೀಗಳು ಹಾಗೂ ಮುಕ್ತಾನಂದ ಶ್ರೀಗಳು ಸಿಂಧೋಗಿ ಕೇಸರಿ ಧ್ವಜಕ್ಕೆ ಪೂಜೆ ಸಲ್ಲಿಸಿ ಚಾಲನೆಯನ್ನ ನೀಡಿದ್ರು ಯುವಕರು ಕೇಸರಿ ಧ್ವಜ ಹಿಡಿದು ಜಯಕೋಶ ಮೊಳಗಿಸ್ತಾ ಯುವಕರು ಮುಂದೆ ಸಾಗಿದ್ರು ದುರ್ಗಾಮಾತಾ ದೌಡ್ ಹೊರಡುವ ಮಾರ್ಗವನ್ನೆಲ್ಲ ರಂಗೋಲಿಯಿಂದ ಸಿಂಗರಿಸಲಾಗಿತ್ತು ದುರ್ಗಾ ಮಾತಾ ದೌಡ್ ಸಾಗಿದ ಕಡೆಗಳಲ್ಲೆಲ್ಲ ಮನೆಗಳ ಮೇಲ್ಜಾವಣಿ ಮೇಲೆ ನಿಂತು ಭಕ್ತರು ಪ್ರತಿಮೆಗೆ ಪುಷ್ಪವನ್ನ ಕೈತ್ರು ನೂರಾರು ಯುವಕರು ಹಾಗೂ ಚಿಕ್ಕಮಕ್ಕಳು ಮೊಳಗಿಸಿದ ಜೈ ಭವಾನಿ ಜೈ ಶಿವಾಜಿ ಭಾರತ್ ಮಾತಾ ಕಿ ಜೈ ಎಂಬ ಜಯಘೋಷ ಸ್ಫೂರ್ತಿ ನೀಡಿದ್ವು ಮೊನವಳ್ಳಿ ಪಟ್ಟಣದ ನವರಾತ್ರಿ ನಿಮಿತ್ತ ಮೊದಲನೆಯ ದಿನದ ದುರ್ಗಾಮಾತಾ ದೌಡ್ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಿಂದ ಪ್ರಮುಖ ಭೇಟಿಗಳ ಮುಖಾಂತರ ಶ್ರೀ ಅಂಬಾ ಭವಾನಿ ದೇವಸ್ಥಾನಕ್ಕೆ ಸಮಾರೋಪಗೊಳಿಸಿದ್ರು